ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಮತ್ತೆ ಮಗಳು, ಆ ಮಗಳು ಇನ್ನು ಅಪ್ರಾಪ್ತ ಇರ್ತಾಳೆ, ಎಸ್ ಎಲ್ ಸಿ ಓದ್ತಾ ಇರ್ತಾಳೆ. ಆ ಮಗುವಿಗೆ ಯಾರೋ ಏನೋ ಇದು ಮಾಡಿದ್ರು, ಯಾರೋ ನೋಡಿದ್ರು, ಯಾರೋ ಮುಟ್ಟಿದ್ರು ಅನ್ನೋ ಕಾರಣಕ್ಕೆ ಅಯ್ಯೋ ನಮ್ಮ ನಮ್ಮ ಮನೆತನದ ಬಗ್ಗೆ ಮುಂದೆ ಹೆಂಗೆ ಅಂದ್ಕೊಂಡು ಆ ಹುಡುಗಿಯನ್ನ ಬೇಗನೆ ಮದುವೆ ಮಾಡ್ತಾರೆ. ಆ ನಂತರದಲ್ಲಿ ಅವಳು ಗರ್ಭಿಣಿ ಆಗ್ತಾಳೆ. ಇದು ವಿಚಾರ. ಆ ನಂತರದಲ್ಲಿ ಅದು ಪೊಲೀಸ್ ಆಸ್ಪತ್ರೆಗೆ ಹೋಗುತ್ತೆ, ಆಸ್ಪತ್ರೆ ನಂತರ ಕೇಸ್ ಆಗುತ್ತೆ. ಆ ಒಂದು ಹಳ್ಳಿ ಆ ಒಂದು ಹಳ್ಳಿ ಈ ಒಂದು ಸಣ್ಣ ಒಂದು ತುಣುಕಿನಿಂದ ಪ್ರಾರಂಭ ಆಗುತ್ತೆ. ನಂದನವಾನಾಕ ಕೋಳಿ ಕೂಗಿ ತಕ್ಕ ನಂದನವಾನಾಕ, ಬೆಳಗಾಗ ಬೆಳ್ಳಿಯ ಚುಕ್ಕಿ ಉದಯದ ಬಳಿಕ.
ಕಾವೇರಿ, ಕಾವೇರಿ ಎಲ್ಲಿದ್ಯವ? ಸ್ಕೂಲಿಗೆ ಟೈಮ್ ಆಗೈತೆ ಅಂದ್ರೆ ಹುಡುಗಿ ಬೇಗ ಬೇಗ ಹೊರಡೋದೇ ಇಲ್ಲ. ಕಾವೇರಿ ಬಾರ. ಏ, ಈಗ ರೆಡಿ ಆಗೈತೆ ನೋಡು. ಈ ಹುಡುಗಿ ಬರೀ ಮೊಬೈಲ್ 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 ಹೊಡ್ಕೊಂಡ್ ಕುತ್ಕೊಂತದ. ರೀ ಬರ್ರಿ, ಎಲ್ಲಿದ್ದೀರಾ?
ಬಂದೆ ಬಂದೆ
ಬರ್ರಿ, ಮಗುಗೆ ಸ್ಕೂಲಿಗೆ ಟೈಮ್ ಆಗೈತೆ, ಬಿಟ್ಟು ಬರ್ರಿ.
ಬಂದೆ.
ಹೋಗಮ್ಮ, ಅಪ್ಪ ಕರ್ಕೊಂಡು ಹೋಗುತ್ತೆ.
ಬಾರಮ್ಮ, ಹೋಗೋಣ. ಬರ್ತೀನಮ್ಮ.
ಏ ಬೇಡ, ಅದು ಬ್ಯಾಡ್ ಟಚ್. ನೋ, ಅದು ಬ್ಯಾಡ್ ಟಚ್. ನೋ ಬಿಡೋ, ಬ್ಯಾಡ್ ಟಚ್ ಇದು. ನೀನು ಬೇಡ, ನಿನ್ ಚಾಕ್ಲೇಟ್ ಬೇಡ, ತಗೋ. ಅಮ್ಮಗೆ ಹೇಳ್ತೀನಿ.
ಅಮ್ಮ, ಅವ್ನ್ ಕಿಶೋರ್ ಇದಾನಲ್ಲ, ಅವ್ನ್ ಕಿಶೋರ್ ಬ್ಯಾಡ್ ಟಚ್ ಮಾಡಿದಮ್ಮ ಅವ್ನ್ ಕಿಶೋರು. ನಾನು ಸ್ಕೂಲಿಗೆ ಹೋಗಲ್ಲ ಅಮ್ಮ, ನಾನು ನಾಳೆಯಿಂದ ನಾನು ಸ್ಕೂಲಿಗೆ ಹೋಗಲ್ಲ.
ಏನಾಯ್ತು ಬಂಗಾರ, ಏನಾಯ್ತವ?
ಅವ್ನ್ ಕಿಶೋರ್ ನನ್ನ ಬ್ಯಾಡ್ ಟಚ್ ಮಾಡಿದ, ಒಂಥರ ಮಾಡಿದ, ಹೋಗಲ್ಲ ಅಮ್ಮ, ನಾನು ಸ್ಕೂಲಿಗೆ ಹೋಗಲ್ಲ.
ಆಯ್ತು ಬಿಡು, ನಾನು ಹೇಳ್ತೀನಿ, ಸುಮ್ನಿರು. ರೀ ಬರ್ರಿ ಇಲ್ಲಿ. ನೋಡ್ರಿ ಇಲ್ಲಿ, ನಮ್ ಕಾವೇರಿಗೆ ಆ ಹುಡ್ಗ ಯಾರೋ ಹಿಂಗ್ ಮಾಡ್ಬಿಟ್ಟವನಂತೆ, ಬ್ಯಾಡ್ ಟಚ್ ಮಾಡ್ಬಿಟ್ಟವನಂತೆ.
ಬಾರಮ್ಮ.
ಏ ಅಳ್ಬೇಡ, ಸುಮ್ನಿರವ, ನಿನ್ಗೆ ಬೇಗ ಮದ್ವೆ ಮಾಡ್ಸ್ ಕಳ್ಸ್ಬಿಡ್ತೀನಿ ಅಷ್ಟೇ. ಸ್ಕೂಲು ಬೇಡ, ಏನ್ ಬೇಡ ರೀ, ನಾಳೆನೆ ಮದ್ವೆ ಮಾಡ್ಬಿಡೋಣ. ಹೇಳ್ರಿ ನಿಮ್ಮ ಇವ್ರಿಗೆ.
ಆಯ್ತು, ಈಗ ನಮ್ಮ ಅಕ್ಕನ ಮಗ ಒಬ್ಬ ಇದ್ದಾನೆ, ಅವನಿಗೆ ಫೋನ್ ಮಾಡಿ ಅವ್ರ ಬಾವರಿಗೆ ಅವರೆಲ್ಲ ಕರೆಸ್ತೀನಿ. ಆ, ಮದುವೆ ಮಾಡಿದ್ರೆ ಆಯ್ತು.
ಏನು ಗೊತ್ತಿಲ್ಲ ರೀ, ನಾಳೆನೆ ಮದ್ವೆ ಆಗ್ಬೇಕು. ಕಾವೇರಿ, ನೀನ್ ಮದ್ವೆ ಆಗವ, ನಿನ್ಗೆ ಚಾಕ್ಲೇಟ್ ಕೊಡಿಸ್ತೀನಿ.
ನನ್ ಮದ್ವೆ ಆಗಲ್ಲಮ್ಮ, ಈ ವಯಸ್ಸಲ್ಲಿ ನನ್ ಮದ್ವೆ ಆಗಲ್ಲ. ನಾನು ಇನ್ನೂ ಓದ್ಬೇಕು, ನನ್ ಮದ್ವೆ ಆಗಲ್ಲಮ್ಮ.
ಹೊಸ ಬಟ್ಟೆ ಕೊಡಿಸ್ತೀನಿ ಕಣವ, ಹೊಸ ಬಟ್ಟೆ, ಚಾಕ್ಲೇಟು, ನಿಂಗೆ ಒಡವೆ ಎಲ್ಲ ಕೊಡಿಸ್ತೀನಿ, ಎಲ್ಲ ಮಾಡ್ತೀನಿ ಮದ್ವೆಗ.
ಇಲ್ಲಮ್ಮ, ನಾನು ಈ ವಯಸ್ಸಲ್ಲಿ ಮದ್ವೆ ಆಗಲ್ಲ, ನಾನು ಇನ್ನೂ ಓದ್ಬೇಕು.
ಸುಮ್ನೆ ಬಾರವ ನೀನು, ಬಾರವ ನೀನು ಬಾ.
ಬರಲ್ಲಮ್ಮ ನಾನು.
ರೀ, ನಿಮ್ ಬೀಗ್ರ ಕರ್ಕ ಬರ್ರಿ.
ಆಯ್ತು ಆಯ್ತು, ಫೋನ್ ಮಾಡಿ ಕರೆಸ್ತೀನಿ.
ಇಲ್ಲಿ ಬಂದ್ಬಿಡ್ರಿ, ಅಲ್ಲಿಗೆ ಅಲ್ಲಿ ರಮಿ ಇಲ್ಲಿ ಬರೋ ಇಲ್ಲಿ.
ಹಲೋ,
ಆ, ನೆಂಟ್ರೆ, ಈಗ ನಮ್ಮ ಮಗಳಿಗೆ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ವಲ್ಲ ಮೊದ್ಲಿದ್ದ.
ನಿಮ್ಮ ಮಗಳಿಗೆ ವರ್ಷ ಆಗಿಲ್ಲಲ್ರಿ ನೆಟ್ರೆ?
ಆಯ್ತು, ಈಗ ನಾವು ನೀವು ನಮ್ಮ ಮನೆಯವರು ಎಲ್ಲ ಸಂಸಾರ ಎಲ್ಲ ಒಪ್ಪಿದೀವಲ್ಲ, ಇನ್ನೇನಾಗಣ ಮತ್ತೆ? ಬೆಳಗ್ಗೆ
ಆಯ್ತು ಆಯ್ತು ನೆಟ್ರೆ, ಯಾವಾಗ ಮದುವೆ?
ನಾಳೆ ಬಂದ್ಬಿಡ್ರಿ, ದೇವಸ್ಥಾನ ಕಣಿವೆ ಮಾರಮ್ಮನ ದೇವಸ್ಥಾನ ಹತ್ರ ಬಂದ್ಬಿಡ್ರಿ, ಮಗನ್ ಕರ್ಕೊಂಡು ಮದುವೆ ಮಾಡೋ ವ್ಯವಸ್ಥೆ ಮಾಡೋಣಂತೆ.
ಆಯ್ತಾಳ್ರಿ ನೆಟ್ರೆ, ಬೆಳಗ್ಗೆ ಕರ್ಕೊಂಬರ್ತಾಳ್ರಿ, ನನ್ನ ಮಗನ ಕರ್ಕೊಂಬರ್ತೀನಿ.
ಹ್ಞೂ ಆಯ್ತು ಅಲ್ರಿ, ಆಯ್ತು, ಓಕೆ.
ಏನ್ ಕೆಂಚಪ್ಪ, ಬಹಳ ದಿವಸ ಆಯ್ತು ದೇವಸ್ಥಾನ ಕಡೆ ಬರ್ಲೇ ಇಲ್ಲ, ಚೆನ್ನಾಗಿದ್ಯಾ?
ಪೂಜಾರಿ ನಮಸ್ಕಾರ, ಚೆನ್ನಾಗಿದ್ದೀರಿ? ಈಗ ನಮ್ಮ ಮಗಳದ ಮದುವೆ ಮಾಡ್ಬೇಕು ಅನ್ಕೊಂಡಿದ್ವಿ, ಈಗ ನೀವು ಬಂದು ಒಂದ್ ಸ್ವಲ್ಪ ಎಲ್ಲ ಕಾರ್ಯಕ್ರಮನ ಮುಗಿಸ್ಕೊಡ್ಬೇಕು.
ಅಲ್ಲ ಕೆಂಚಪ್ಪ, ನಿಮ್ ಮಗಳಿಗೆ ಹದಿನೆಂಟು ವರ್ಷ ಆಗೈತಾ?
ಈಗ ನಮ್ಮ ಸಂಸಾರ ಅವ್ರ ಸಂಸಾರ ಎಲ್ಲ ಒಪ್ಪಿದ್ದಾರೆ, ನಿಮ್ದೇನು ಕಾಣಿಕೆ ಇತ್ತು ತಗೊಂಡು ಮದುವೆ ಮಾಡಿಕೊಟ್ರೆ ಆಯ್ತು.
ಆಯ್ತು, ದೇವಸ್ಥಾನ ಹತ್ರ ಕರ್ಕೊಂಬರ್ರಿ ಇಬ್ರು, ಹುಡುಗ ಹುಡುಗಿ ಕರ್ಕೊಂಡು ನಿಮ್ಮ ಕುಟುಂಬದವ್ರ ಜೊತೆ ಬರ್ರಿ.
ರಮೇಶ ಬಾರಪ್ಪ.
ಆಯ್ತು ಆಯ್ತು ತಾಳ್ರಿ, ಬೆಳಗ್ಗೆ ಬರ್ತೀವಿ.
ಹಾ ಬಾ ಬಾ. ಹಾ ನೆಂಟ್ರೆ ಚೆನ್ನಾಗಿದ್ದೀರಾ?
ಹಾ ನೆಂಟ್ರೆ ಚೆನ್ನಾಗಿದ್ದೀವಿ.
ಹಾ ಚೆನ್ನಾಗಿದೆ.
ಯಾವ ಬಂದ್ರಿ?
ಹಾ ಬಂದ್ವಿ, ಈಗ ಬಂದ್ವಿ.
ಹಾ ಬರ್ರಿ.
ನಮ್ಮ ಹುಡುಗಿ ಎಲ್ಲೈತಪ್ಪ? ಚೆನ್ನಾಗೈತ?
ಹಾ ಇಲ್ಲೇ ಇದಾರೆ ಬರ್ರಿ, ಎಲ್ಲ ಇಲ್ಲೇ ಇದಾರೆ.
ಚೆನ್ನಾಗಿದೆಯಲ್ಲಮ್ಮ? ಪೂಜಾರಪ್ಪರೇ ಚೆನ್ನಾಗಿ ಮದುವೆ ಮಾಡ್ರಿ.
ನೋಡ್ರಿ, ಹಾಡ ಬದಲಾಯಿಸಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ.
ನಮ್ಮ ಮಗಳು ಕಾವೇರಿನ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬಿಟ್ವಿ. ನನ್ ತಲೆ ಮ್ಯಾಗ ಭಾರ ಎಲ್ಲ ಬಿದ್ದೋಯ್ತು ಅಷ್ಟೇ ಸಾಕ್. ನಡಿಯಕ್ಕ ಹೋಗೋಣ.
ಅದೇ ಅಂದ್ರೆ ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು.
ಕನಸು ನುಚ್ಚು ನೂರಾಯ್ತು. ಇನ್ನು ಎಸ್ ಎಲ್ ಸಿ ಓದ್ತಿರೋ ಮಗುವಿಗೆ ಮದುವೆ ಮಾಡಬೇಕು. ಮದುವೆ ಆಯ್ತು. ಮದುವೆಯಾಗಿ ಒಂದು ವರ್ಷದ ನಂತರ ಮದುವೆ ಆಯ್ತು. ಮದುವೆಯಾಗಿ ಒಂದು ವರ್ಷದ ನಂತರ, ಈ ಒಂದು ವರ್ಷದ ನಂತರ ಏನಾಗುತ್ತೆ ನೋಡು.
ಬರ ಬೇಗ ಕುತ್ಕೊ ಬರ.
ನಮ್ಮ ಮಗಳಿಗೆ ಪ್ರೆಗ್ನೆಂಟ್ ಆಗೈತೆ ಮೇಡಮ್ ಅವರೇ, ಒಂಬತ್ತು ತಿಂಗಳು ಮೇಡಮ್ ಅವರೇ. ಚೆಕಪ್ ಮಾಡಿ ಏನಾಗೈತೆ ಅಂತ ಹೇಳ್ರಿ ಮೇಡಮ್ ಅವರೇ.
ಕೊಡಮ್ಮ ಕೈ. ಎಷ್ಟು ತಿಂಗಳೀಗ?
ಒಂಬತ್ತು ತಿಂಗಳು ಮೇಡಮ್ ಅವರೇ.
ಕಾವೇರಿ. ತಂದೆ ಹೆಸರು? ಕೆಂಚಪ್ಪ. ವಯಸ್ಸೆಷ್ಟು? ಏಳು. ಹದಿನೇಳು ವರ್ಷನಾ? ಆಧಾರ್ ಕಾರ್ಡ್ ನೋಡಮ್ಮ.
ಮೇಡಮ್ ಅವರೇ,
ನಿಮ್ಮ ಹತ್ರನೇ ಇದೆ ನೋಡ್ರಿ.
ತಗೊಳ್ರಿ ಮೇಡಮ್ ಅವರೇ.
ಆಧಾರ್ ಕಾರ್ಡಲ್ಲಿ ಇನ್ನೂ ಹದಿನೇಳು ವರ್ಷ ಇದೆಯಲ್ಲಮ್ಮ. ಯಾ ಮದುವೆ ಆಗಿ ಎಷ್ಟು ವರ್ಷ ಆಯ್ತು? ಒಂದು ವರ್ಷ. ಒಂದು ವರ್ಷ ಆಯ್ತು ಅಂದ್ರೆ ಹದಿನಾರು ವರ್ಷಕ್ಕೆ ಮದುವೆ ಮಾಡಿದ್ರಾ? ಮದುವೆ ಮಾಡಬಾರ್ದು ಅಂತ ಗೊತ್ತಿಲ್ವಾ ನಿಮ್ಗೆ? ಹದಿನೆಂಟು ವರ್ಷ ಆಗೋವರೆಗೂ.
ಮೇಡಮ್ ಅವರೇ, ಅವರು ಫ್ಯಾಮಿಲಿನೂ ಬರ್ತೈತಿ, ನಮ್ಮ ಫ್ಯಾಮಿಲಿನೂ ಬರ್ತೈತಿ, ಮತ್ತೆ ನಿಮ್ದೇನ್ರಿ ಮೇಡಮ್ ಅವರೇ?
ಆಗಲಮ್ಮ, ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ ಆಗೋವರೆಗೂ ಮದುವೆ ಮಾಡಬಾರ್ದು.
ಹೆಂಗ ಮೇಡಮ್ ಅವರೇ, ಮದುವೆ ಮಾಡಿದ್ವಿ ಅಷ್ಟೇ ಮೇಡಮ್ ಅವರೇ. ನಮ್ಮ ಮಗಳಿಗೆ ಡೆಲಿವರಿ ಮಾಡಿಸ್ತೀವಿ ಅಂತ ಈ ಅಮ್ಮ ಏನೇನೋ ಕೇಳ್ತತೆ
ನಾವು ಆಯ್ತು, ಡೆಲಿವರಿ ಮಾಡಿಸ್ತೀವಿ, ಆದ್ರೆ ಪೊಲೀಸ್ ಸ್ಟೇಷನ್ಗೆ ಇದನ್ನ ಇನ್ಫಾರ್ಮ್ ಮಾಡ್ತೀವಿ. ಇನ್ಫಾರ್ಮ್ ಮಾಡಿದ್ರೆ ನಾವು ಮಾಡಕ್ ಬರೋದಿಲ್ಲ.
ಮೇಡಮ್ ಅವರೇ. ಪೊಲೀಸು ಗೀಸು ಕೇಸು ಯಾಕೆ ಮೇಡಮ್ ಅವರೇ? ನಮ್ಮ ಹುಡುಗರಿಗೆ ನೋಡ್ಕೋಬೇಕು ಮೇಡಮ್ ಅವರೇ.
ನಾವು ಹೆರಿಗೆ ಮಾಡಿಸ್ತೀವಿ, ಮಾಡ್ಸಲ್ಲ ಅಂತ ಹೇಳಲ್ಲ. ಆದ್ರೆ ಅದನ್ನ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಲೇಬೇಕು. ಸರ್, ನೀವು ವಾರ್ಡ್ಗೆ ಹೋಗ್ರಿ, ನಾನು ತಿಳಿಸಿ ನಾನು ಪೊಲೀಸ್ ಸ್ಟೇಷನ್ ತಿಳಿಸ್ತೀನಿ, ನೀವು ಹೋಗ್ರಿ. ಚಿತ್ರದುರ್ಗ ಮಹಿಳಾ ಪೊಲೀಸ್ ಸ್ಟೇಷನ್.
ನಮಸ್ತೆ, ಹೇಳಿ ಮೇಡಮ್.
ಸರ್, ನಮ್ಮಲ್ಲಿ ಒಂದು ಹದಿನೆಂಟು ವರ್ಷದೊಳಗಿರೋ ಹುಡುಗಿ ಡೆಲಿವರಿ ಬಂದಿದ್ದಾರೆ ಸರ್. ಅವ್ರಿಗಿನ್ನೂ ಹದಿನೆಂಟು ವರ್ಷ ಆಗಿಲ್ಲ, ಹಾಗಾಗಿ ನಾವು ನಿಮ್ಗೆ ತಿಳಿಸ್ತೀವಿ.
ಆಯಿತು ಮೇಡಮ್, ನಮ್ಮ ಮಹಿಳಾ ಪೊಲೀಸನ್ನು ಕಳಿಸ್ಕೊಡ್ತೀನಿ ಮೇಡಮ್.
ಹಾಂ ಸರ್, ಸರಿ, ಕಳಿಸಿ ಸರ್, ಮೆಮೊ ಕಳಿಸ್ತೀವಿ.
Thank you, thank you madam. Manjulamma, ಒಂದು ಮೈನರ್ ಹುಡುಗಿ ಡೆಲಿವರಿ ಚೈಲ್ಡ್ ಮ್ಯಾರೇಜ್ ಆಕ್ಟು ಮತ್ತು ಪೋಕ್ಸೋ ಆಗಿದೆ ಅಂತೆ. ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಒಂದು ಟ್ರೀಟ್ಮೆಂಟ್ ಮಾಡ್ಕೊಂಬನ್ನಿ.
ಆಯ್ತು ಸರ್, ಹೋಗಿ ಬರ್ತೀವಿ. ಬರಮ್ಮ, ಹೋಗಿ ಬರೋಣ. ವರ್ಷ ಬರ್ರೆ, ರೂಪ ಸ್ವಾತಿ ಬರ್ರಿ, ಹೋಗಿ ಬರ್ರಿ. ಏನಮ್ಮ ಹೆಸರು?
ಕಾವೇರಿ.
ತಂದೆ ಹೆಸರೇನು?
ಕೆಂಚಪ್ಪ.
ಎಷ್ಟು ವರ್ಷನಮ್ಮ ನಿನಗೆ?
ಹದಿನೇಳು ವರ್ಷ.
ಹದಿನೇಳು ವರ್ಷ. ಮದುವೆ ಆಗಿರೋದು ಎಷ್ಟು ವರ್ಷಕ್ಕೆ? ಹ್ಞೂ,
ಹದಿನಾರು ವರ್ಷಕ್ಕಾಗ.
ಹದಿನಾರು ವರ್ಷ. ಇವಾಗ ನಾನು ಮಹಿಳಾ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಮಂಜುಳಮ್ಮ ಅಂತಂದೇಳಿ ಬಂದಿದ್ದಾರೆ. ಇವಾಗ ನಾ ಬಂದಿದ್ದೀನಿ ಇಲ್ಲಿಗೆ. ನೀವೇನು ಹೇಳಿಕೆ ನಿಂದು ತಗ, ನೀನೇನು ಹೇಳ್ತೀಯ ಅದನ್ನು ನಾವು ಹೇಳಿಕೆ ಮಾಡ್ಕೊಂತೀವಿ. ಯಾವಾಗ ಮದುವೆ ಆಯ್ತಮ್ಮ?
ಹದಿನಾರು ವರ್ಷದಲ್ಲಿದ್ದಾಗ ನನಗೆ ಮದುವೆ ಮಾಡಿದ್ರು.
ಹದಿನಾರು ವರ್ಷ. ಯಾರ್ಯಾರು ಮದುವೆ ಮಾಡಿದ್ರು?
ನಮ್ಮ ಅಪ್ಪಾಜಿ, ನಮ್ಮ ಅಮ್ಮ, ಮತ್ತೆ ಹುಡುಗನ ತಂದೆ, ಮತ್ತು ಕಣಿವೆ ಮಾರಮ್ಮನ ಪೂಜಾರಿ.
ಹಾಂ, ಕಡಿಮೆ ಮರಮನ್ ಪೂಜಾರಿನಾ? ಮತ್ತು ಮದುವೆ ಮಾಡಂಗಿಲ್ಲಲ್ಲ, ಆ ಚಿಕ್ಕ ವಯಸ್ಸಾಗೈತೆ. ಏನಮ್ಮ ನಿನ್ನ ಹೆಸರು?
ಅಮರೇ ಮಾಡಿದ್ವಿ ಮರೆ, ನಮ್ಮ ಮಗಳಿಗೆ ಬೇಗ ಬೇಗ ಮದುವೆ ಮಾಡ್ಬೇಕಂತ ಇದು ತಪ್ಪು ಅಂತ ಗೊತ್ತಿಲ್ಲ ಮರೆ.
ತಪ್ಪು ಅಂತಂದ್ರೆ ಗೊತ್ತಾಯ್ತಲ್ಲಮ್ಮ. ಎಲ್ಲಿ ಯಾರ್ಯಾರು ಬಂದಿದ್ರು ಹಾಸ್ಪಿಟ್ಲಿಗೆ? ಕರ್ಸಮ್ಮ, ನಿಮ್ಮ ಮನೆಯವರೆಲ್ಲಿ?
ಮೇಡಮ್ ಅವರೇ, ಮೇಡಮ್ ಅವರೇ, ನಮ್ಮ ನಮ್ಮ ಮನೆಯವರು ನಾವು ಆ ಪೂಜಾರಪ್ಪ ಎಲ್ಲ ಸೇರ್ಕೊಂಡ್ ಮಾಡಿದ್ವಿ ಮೇಡಮ್ ಅವರೇ.
ಇವಾಗ ಅಲ್ಲಿ ನಿಮ್ಮ ಮನೆಯವ್ರು ಕರ್ಸಮ್ಮ, ಇಲ್ಲಿಗ ಫೋನ್ ಮಾಡಿ ಇವಾಗ ನಿಮ್ಮ ಮನೆಯವರಿಗೆ.
ಮೇಡಮ್ ಅವರೇ, ಕೇಸ್ ಗೀಸ್ ಎಲ್ಲ ಯಾಕೆ ಮೇಡಮ್ ಅವರೇ?
ಇಲ್ಲ, ಅದೆಲ್ಲ ನಾವು ಕೇಳ್ಬೇಕು, ವಿಚಾರಣೆ ಮಾಡ್ಬೇಕು. ಕರ್ಸಮ್ಮ ನಿಮ್ಮ ಮನೆಯವರಿಗೆ.
ಅಲ್ಲ, ಏನಪ್ಪ ಎಲ್ಲಿದ್ಯಾ? ಓ ಬಾರಪ್ಪ, ಇಲ್ಲಿ ಪೊಲೀಸರು ಕೇಸ್ ಮಾಡ್ಯಾರಂತೆ ನಮ್ಮ ಮೇಲೆ ಮದುವೆ ಮಾಡಿದ್ಕೆ, ಬೇಗ ಬಾ.
ಆಯ್ತು, ಬಂದೆ ಬಂದೆ, ಇಲ್ಲೇ ಇದ್ದೀನಿ ಹಾಸ್ಪಿಟ್ಲಲ್ಲಿ.
ಅಲ್ಲ ಬಂದ್ರೇನಪ್ಪ? ಏನಪ್ಪ ನಿನ್ನ ಹೆಸರು?
ಕೆಂಚಪ್ಪ ಅಂತ ಮೇಡಮ್.
ಕೆಂಚಪ್ಪನ. ನಿಮ್ಮ ಮಗಳ ನಿಮ್ಮ ಮಗಳಿಗೆ ಏನಪ್ಪ ಹದಿನಾರು ವರ್ಷಕ್ಕೆ ಮದುವೆ ಮಾಡಿದ್ದೀರಾ?
ಗೊತ್ತಾಗಿಲ್ಲ ಮೇಡಮ್ ಅವರೇ, ನಾವು ಫ್ಯಾಮಿಲಿ ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಒಪ್ಕೊಂಡಿತ್ತು, ಹಂಗಾಗಿ ಮಾಡಿದ್ವಿ.
ಎಲ್ಲ ಒಪ್ಕೊಂಡಿದ್ದಾರೆ ಅಂತ ಮಾಡೋದ್ ತಪ್ಪು. ಕರ್ಸಪ್ಪ, ಯಾರು ಗಂಡು ಬಂದಿದ್ದಾನ? ನಿಮ್ಮ ಅಳಿಯ ಬಂದಾನ? ಮದ್ವೆ ಆಗಿರೋ ಹುಡುಗ ಯಾರ್ಯಾರು ಬಂದಿದ್ದಾರೆ?
ಹಾಂ, ಕರೆಸ್ತೀನಿ ಮೇಡಮ್ ಅವರೇ. ಎಲ್ಲ ಪೂಜಾರರು, ನಮ್ಮ ಹಳೆಮಯ್ಯ, ಮಾ ಬಾವರು ಎಲ್ಲ ಬಂದಾರೆ ಮೇಡಮ್.
ಹಾ ಎಲ್ಲ ಅವ್ರಿಗೆ ಕರ್ಸಿಲ್ಲ, ಅವರಿಗೆಲ್ಲ ಕರ್ಸು.
ಕರೆಸ್ತೀನಿ ಮೇಡಮ್ ಅವರೇ. ಇಲ್ಲಿ ಹಾಸ್ಪಿಟ್ಲಕ್ಕೆ ಸ್ವಲ್ಪ ಡಾಕ್ಟ್ರ್ ಯಾಕೋ ಕರಿತಾ ಇದ್ದಾರೆ.
ಬಂದ್ರೇನಪ್ಪ? ಬರ್ತಿದಾರ? ಹಾ, ಕರ್ಸಿ ವಿಚಾರಣೆ ಮಾಡ್ಬೇಕು. ಬಾರಪ್ಪ ಇಲ್ಲಿ ಮುಂದೆ ಬಾರಪ್ಪ ಇಲ್ಲಿ. ಏನಪ್ಪ, ಏನ್ ಹೆಸರು ನಿಂದು?
ಮೇಡಮ್, ಗುಂಡಪ್ಪ ಅಂತ.
ಗುಂಡಪ್ಪ ಅಂತಂದಳೆ. ಯಾ ಇವ ಏನಾಗ್ಬೇಕು?
ಹ್ಞೂ ಮೇಡಮ್, ನನ್ನ ಮಗ ಮೇಡಮ್ ಅವರೇ.
ನಿಮ್ಮ ಮಗನ?
ಹ್ಞೂ ಮೇಡಮ್.
ಮತ್ತಿನ್ಯಾರ? ನಿಮ್ಮ ಮಗಂಗೆ ಎಷ್ಟು ವರ್ಷನಪ್ಪ?
ಮೇಡಮ್, ಮಗನಿಗೆ ಇಪ್ಪತ್ತೊಂದು ವರ್ಷ ಮೇಡಮ್.
ಇಪ್ಪತ್ತೊಂದು ವರ್ಷ ಆಯ್ತು. ಹುಡುಗಿಗೆ ಹದಿನಾರು ವರ್ಷ ಆಗೈತೆ. ಮತ್ತೆ ಮದುವೆ ಮಾಡ್ಕೊಂಡಿರೋ ತಪ್ಪಲ್ವಾ ಇದು?
ತಪ್ಪಾಗಿದೆ ಮೇಡಮ್, ಏನು ಮಾಡ್ತೀರಾ? ಅಮ್ಮ ಅಮ್ಮ ಅಮ್ಮರ
ಏನ್ ಮಾಡ್ತೀರಾ ಅಂತಂದ್ರೆ ಕೇಸ್ ಆಗ್ತತಿ ಇದೆಲ್ಲನವೇ. ಅವರಿಗೆ ಯಾರು ಪೂಜಾರಿ ಯಾರಿದ್ದಾರೆ? ಅವರು ಬಂದಾರ?
ಹಾಂ, ಬಂದಾರ ಮೇಡಮ್ ನಮ್ಮ ಪೂಜಾರಿ.
ಏನಪ್ಪ ಪೂಜಾರಿ, ನಿನಗೆ ಗೊತ್ತಾಗ್ಲಿಲ್ವಾ?
ಮೇಡಮ್.
ನೀನು ಪೂಜೆ ಮಾಡ್ಕೊಂಡಿರ್ಬೇಕು, ನೀನ್ ಮದುವೆ ಮಾಡ್ಸಂತ ಹೇಳಿದಾರೆ ಯಾರನ್ನ?
ಇಲ್ಲ, ಎರಡು ಕುಟುಂಬದವ್ರು ಒಪ್ಪಿದೀವಿ ಅಂತ ಹೇಳಿದ್ರು ಮೇಡಮ್, ದೇವಸ್ಥಾನ ಹತ್ರ ಬಂದಿದ್ರು.
ನೀನು ಅದನ್ನೆಲ್ಲ ವೆರಿಫೈ ಮಾಡ್ಬೇಕಪ್ಪ. ಅವ್ರು ಒಪ್ಪಿದ್ದಾರೆ ಅಂತಂದ್ರೆ ಇದು ಮಾಡಂಗಿಲ್ಲ, ಎಲ್ಲ ದಾಖಲಾತಿ ಎಲ್ಲ ನೋಡ್ಬೇಕು ಅದನ್ನ, ಎಷ್ಟು ವರ್ಷ ಆಗೈತೆ ಏನೋ ಅಂತಂದೇಳಿ.
ಇಲ್ಲ, ದಕ್ಷಿಣೆ ಕೊಡ್ತೀವಿ ಅಂತ ಹೇಳಿದ್ರು ಮೇಡಮ್, ಅದಕ್ಕೆ ಮಾಡಿಬಿಟ್ಟು
ದಕ್ಷಿಣ ಕೊಡ್ತೀಯ ಅಂದ್ರೆ ಏನ್ ಬೇಕಿದ್ರು ಮಾಡ್ತೀಯ ನೀನು? ದಕ್ಷಿಣ ಕೊಡ್ತಾರೆ ಅಂತಂದೇಳಿ ಹೆಣ್ಮಕ್ಳು ಜೀವನ ಹಾಳು ಮಾಡೋಕ್ಕಾಗುತ್ತಾ ನೀನು?
ಏನೋ ತಪ್ಪಾಗೈತೆ ಮೇಡಮ್.
ಆಯ್ತು, ತಪ್ಪಾಗೈತೆ ಅಲ್ಲ, ನಾವು ಕೇಸ್ ಮಾಡ್ತೀವಿ, ಅವಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ಅದು ಮಾಡ್ತೀವಿ. ಪರ್ಶಮಪ್ಪರೇ ಬರ್ರಿ. ಬಂದೆ ನೋಡ್ರಿ, ಇವರೆಲ್ಲ ಸಣ್ಣ ಹುಡುಗಿಗೆ ಹದಿನಾರು ವರ್ಷಕ್ಕೇನೆ ಕಡಿಮೆ ಮಾರಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಇವ್ರ ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ ಎಲ್ಲರೂ ಪೂಜಾರೆಲ್ಲ ಎಲ್ಲ ಮದುವೆ ಮಾಡಿಸ್ಬಿಟ್ಟಿದ್ದಾರೆ. ಈ ಬಗ್ಗೆ ನಮ್ಮಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಕೇಸ್ ಮಾಡಬೇಕು. ಇವಾಗ ಇವ್ರನ್ನೆಲ್ಲ ಕರ್ಕೊಂಡೋಗ್ರಿ, ಕರ್ಕೊಂಡೋಗಿ ಕೇಸ್ ಮಾಡಿ ನಾನು ಬರ್ತೀನಿ, ನಾನು ಕರ್ಕೊಂಡೋಗಿ ಎಫ್ ಐ ಆರ್ ನಾನು ಬಂದು ಎಫ್ ಐ ಆರ್ ಹಾಕ್ತೀನಿ, ನೀವೆಲ್ಲ ಕರ್ಕೊಂಡೋಗಿ ಕುಂದ್ರಿಸ್ರಿ ಅವರಿಗೆಲ್ಲ. ನಾವೇ ನೋಡ್ರಿ.
ಓಕೆ ಮೇಡಮ್, ಆಗಲಿ ಮೇಡಮ್.
ಹಾಂ ಬರಪ್ಪ.
ನೋಡಿಯಪ್ಪ, ನೀವೆಲ್ಲ ಬಾಲ್ಯ ವಿವಾಹ ಮತ್ತು ಪೋಕ್ಸೋ ಕೇಸಿನ ಅಡಿಯಲ್ಲಿ ನೀವೆಲ್ಲ ಬಂಧಿತರಾಗಿದ್ದೀರಿ. ನೀವೆಲ್ಲ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಬರಬೇಕು. ಬನ್ನಿ, ನೀವೆಲ್ಲ ನಡೀರಿ.
ಇದು ಒಂದು ಸಣ್ಣ ಸ್ಕಿಟ್ಟೆ, ನಿಮ್ಗೆ ಎಷ್ಟು ಅರ್ಥ ಆಯ್ತೋ ಗೊತ್ತಿಲ್ಲ, ನೋಡಿಲಿ ಬಾಮ. ಬಾಲ್ಯ ವಿವಾಹಕ್ಕೆ ಒಳದ ಒಳಗಾದಂತಹ ಈ ಅಪ್ರಾಪ್ತ ಮಹಿಳೆ, ಈತ ಮದುವೆ ಮಾಡಿಸಿದ ಪೂಜಾರಿ, ಬೋರ್ಡ್ ನೋಡ್ತಾ ಇದ್ದೀರಾ. ಆತ ಆ, ಹುಡುಗನ ತಂದೆ, ಆತ ಅಪ್ರಾಪ್ತ ಬಾಲಕಿಯನ್ನ ಮದುವಾದಂತ ಹುಡುಗ, ಅವರು ಅಪ್ರಾಪ್ತ ಬಾಲಕಿಯ ತಾಯಿ ಮತ್ತು ಬಾಲಕಿಯ ತಂದೆ. ಈಗ ತಾಯಿ, ಈಗ ನೀವೇನ್ ಅಪರಾಧ ಮಾಡಿದ್ರಿ ಅಂತ ಗೊತ್ತಾಯ್ತಲ್ಲ, ಏನ್ ಮಾಡಿದ್ರಿ ಅಂತ ಏನ್ ಹೇಳ್ತೀರಿ?
ಅಯ್ಯೋ ಗೊತ್ತಾಗ್ಲಿಲ್ಲ ಸಾರ್, ಮದುವೆ ಮಾಡ್ಬಿಟ್ಟೆ ನನ್ ಮಗಳಿಗೆ. ಹತ್ತೇಳು ವರ್ಷಕ್ಕೆ ಯಾರಾದ್ರೂ ಮದ್ವೆ ಮಾಡ್ತಾರೆ ಅಂತ ನನಗೂ ಹೇಳಿದ್ರೆ ನಾನು ಹಿಂಗ್ ಮಾಡ್ತಿರ್ಲಿಲ್ಲ ಕಣ್ಣ. ನನ್ನ ಈ ತರ ನನ್ನನ್ನ ನನ್ನ ಗಂಡನ್ನ ಮದ್ವೆ ಮಾಡಿದ್ಲೆ ತರಪ್ಪನ ಕೊನೆ ಪೂಜಾರಿನೂ ಬಿಟ್ಟಿಲ್ಲ ಕಣ್ಣಣ್ಣ, ಎಲ್ಲಾರ್ನೂ ಜೈಲಿಗೆ ಹಾಕ್ಬಿಟ್ಟವ್ರೆ. ಆ, ಅದಕ್ಕೆ ನಾವು ಈ ರೀತಿ ಇನ್ ಮುಂದೆ ಯಾರು ಮಾಡ್ಬೇಡ್ರಪ್ಪ. ನಿಮ್ಮೂರಾಗ ಏನಾದ್ರು ಮಕ್ಕಳ ಕೇಳಿಸ್ಕೊಳ್ರಿ, ನಿಮ್ಮೂರಾಗ ಯಾರಾದ್ರೂ ಈಗ ಮದ್ವೆ ಮಾಡಿದ್ರೆ ನೀವು ಗೊತ್ತಿದ್ದಾಗ ಪೊಲೀಸರಿಗೆ ಹೇಳ್ಬಿಡ್ರಪ್ಪ, ಮದ್ವೆ ಮಾಡಿದ್ರೆ ನಿಮ್ಮನ್ನು ಹಂಗ್ ಜೈಲಿಗೆ ಹಾಕ್ತಾರೆ ಅಂತ. ಅದಕ್ಕೇನೆ ನನ್ಗೆ ನೀವು ಮದ್ವೆ ಮಾಡಿದ್ರೆ ಯಾರಿಗಾದ್ರೂ ನಿಮಗೆ ಹತ್ತು ತೊಂಬತ್ತೆಂಟು ನಂಬರ್ ಐತಲ್ಲಪ್ಪ, ನೀವು ಗೊತ್ತಿಲ್ದಂಗೆ ಹೇಳಿದ್ರು ನಿಮ್ ಹೆಸರು ಹೇಳಲ್ಲಪ್ಪ, ಮದ್ವೆ ನಿಲ್ಲಿಸ್ತಾರೆ. ಇಲ್ಲಾಂದ್ರೆ ನಿಮ್ಮ ಅಪ್ಪ ಅಮ್ಮನ ಊರಾಗ ಹಿಂಗ್ ಜೈಲ್ಗೆ ಹಾಕ್ಬಿಡ್ತಾರೆ ಕಣ್ರಪ್ಪ. ಅಯ್ಯೋ, ಇಂಥ ಪರಿಸ್ಥಿತಿ ನನಗೆ ಬರಬಾರ್ದು. ಇನ್ನೊಂದ್ಸರಿ ಹಿಂಗ್ ಯಾರಿಗೂ ಮದ್ವೆ ಮಾಡ್ಬೇಡ್ರಪ್ಪ.
ಕೇಳಿದ್ರಲ್ಲ, ಈಗ ಅಲ್ಲೇ ನಿಂತ್ಕೊಳ್ಳಿ, ಎಲ್ಲ ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ. ಈಗ.